ನಮಸ್ಕಾರ ನನ್ನೆಲ್ಲ ಸಮಸ್ತ ದೇಶವಾಸಿಯು ಹಾಗೂ ಸಮಸ್ತ ನಾಡಿನ ಜನತೆಗೆ ರಾಷ್ಟ್ರ ಹಬ್ಬ, ನ್ಯಾಷನಲ್ ತ್ಯೋಹಾರು, ನ್ಯಾಷನಲ್ ಫೆಸ್ಟಿವಲ್ ಎಲ್ಲರಿಗೂ ಶುಭೋದಯವನ್ನು ತಿಳಿಸುತ್ತಾ, ದೇಶದ ಹಾಗೂ ನಾಡಿನ ಸಮಸ್ತ ಮಹಾಜನತೆಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನನ್ನ ಈ ಒಂದು ಸ್ವಾತಂತ್ರ್ಯ ಉತ್ಸವದ ಬಗ್ಗೆ ನನ್ನ ನುಡಿ ನಮನಗಳನ್ನು ಅರ್ಪಿಸಲು ಇಚ್ಛಿಸುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಈ ಲೈವಲ್ಲಿ ಪಾಲ್ಗೊಂಡು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಹರಸಿ ಹಾರೈಸಿ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವ್ಗೆ ಸೇರ್ತಕ್ಕಂತಹ ನಾಡಿನ ದೇಶದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಗೆಲ್ಲಿಸ್ಕೊಡ್ಬೇಕು ಮತ್ತು ರಾಜ್ಯದಲ್ಲಿ ರಾ ದೇಶದಲ್ಲಿ ತೃತೀಯ ರಂಗವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಬಹಳ ವಿನಮ್ರತೆಯಿಂದ ತಮ್ಮೆಲ್ಲರ ಆಶೀರ್ವಾದವನ್ನು ಬೇಡುತ್ತಾ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ. ಈಗ ಪ್ರಪ್ರಥಮವಾಗಿ ನಾಡಿನ ಹಾಗೂ ದೇಶದ ಮಹತ್ವಾಕಾಂಕ್ಷೆಯ ಎಲ್ಲ ಹಿತದೃಷ್ಟಿಗಳನ್ನು, ದೂರದೃಷ್ಟಿಗಳನ್ನು ಇಟ್ಕೊಂಡು ತಮ್ಮ ದೈನಂದಿನ ಜನಜೀವನದ ಜೀವನವನ್ನು ಪ್ರಾರಂಭಿಸುವಲ್ಲಿ ತಾವೇನು ದಾಪುಗಾಲು ಹೆಜ್ಜೆ ಹಾಕ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಈಗ ಮೊದಲಿಗೆ ರಾಷ್ಟ್ರಗೀತೆಯೊಂದಿಗೆ ನಮ್ಮ ಲೈವನ್ನು ಪ್ರಾರಂಭ ಮಾಡೋಣ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ.
तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे, जय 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 हे।
ಧನ್ಯವಾದಗಳು.
For more entertainment, log on and subscribe to W W W dot youtube dot com.
ರಾಷ್ಟ್ರಗೀತೆಯೊಂದಿಗೆ ನಮ್ಮ ಒಂದು ನುಡಿ ನಮನವನ್ನು ಅರ್ಪಿಸುವುದರ ಮೂಲಕ ಮತ್ತೊಮ್ಮೆ ದೇಶದ ಮತ್ತು ನಾಡಿನ ಸಮಸ್ತ ಮಹಾಜನತೆಗೆ ಸ್ವಾತಂತ್ರ್ಯ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವದ ಹಾರ್ದಿಕ ಶುಭಾಶಯಗಳು ಶುಭಾಶಯಗಳು. ಎಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಇತಿಹಾಸದ ಹರ್ಷದ ಹರ್ಷ ತರುವಂತಹ ಇವತ್ತಿನ ದಿನ ಆ ನಾಡದೇವಿ ಚಾಮುಂಡೇಶ್ವರಿ ಹಾಗೂ ಮುಕ್ಕೋಟಿ ದೇವಾನುದೇವತೆಗಳು ಭಾರತದ ವಿವಿಧತೆಯಲ್ಲಿ ಏಕತೆಯನ್ನು ಸ್ಪಷ್ಟೀಕರಣ ಮಾಡುತ್ತಾ, ಸ್ಪಷ್ಟಪಡಿಸುತ್ತಾ, ಎಲ್ಲ ಜನತೆಯ ಐತಿಯ ಒಳಿತಿಗಾಗಿ, ಎಲ್ಲ ಜನತೆಯ ಸುಖಕ್ಕಾಗಿ, ಎಲ್ಲ ಜನತೆಯ ಶಾಂತಿ ನೆಮ್ಮದಿಗಾಗಿ ಮುಕ್ಕೋಟು ಮುಕ್ಕೋಟಿ ದೇವಾನು ದೇವತೆಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು ಶಿರಸಾಷ್ಟಾಂಗ ತಲೆಬಾಗಿ ನಮಸ್ಕರಿಸುತ್ತಾ ಈ ಒಂದು ಶುಭ ಸಂದರ್ಭದಂದು ಮತ್ತೊಮ್ಮೆ ದೇಶದ ಹಾಗೂ ನಾಡಿನ ಸಮಸ್ತ ಮಹಾಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಈಗ ನಾನು ರಾಜ್ಯವನ್ನು ಉದ್ದೇಶಿಸಿ ಹಾಗೂ ದೇಶವನ್ನು ಉದ್ದೇಶಿಸಿ ತಮ್ಮಗಳೊಂದಿಗೆ ಒಂದಷ್ಟು ನುಡಿ ನಮನಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಜೈ ಹಿಂದ್, ಜೈ ಭಾರತ್ ಮಾತೆ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ದಯವಿಟ್ಟು ಲೈವ್ಗೆ ಹೆಚ್ಚು ಜನ ಶೇರ್ ಮಾಡಿ. ನನ್ನ ನುಡಿ ನಮನಗಳನ್ನು ಈ ರಾಜ್ಯದ ಹಾಗೂ ದೇಶದ ಮತಬಾಂಧವರಿಗೆ ನನ್ನ ನುಡಿ ನಮನಗಳನ್ನು ಅರ್ಪಿಸುತ್ತಾ ಈ ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಹಾಗೂ ದೇಶದ ಸಮಸ್ತ ಮಹಾಜನತೆಗೆ ಒಕ್ಕೊರಲಾಗಿ ವಂದೇ ಮಾತರಂ, ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ ಎನ್ನುವ ಉಕ್ತ ವಾಣಿಯಂತೆ ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ನಾಡದೇವಿಯ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾಡಿನ ಸುಭಿಕ್ಷೆಗಾಗಿ ನಾನು ಈ ಶುಭ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಗೌರವಾನ್ವಿತ ದೇಶದ ಪ್ರಥಮ ಪ್ರಜೆಯಾಗಿರ್ತಕ್ಕಂತಹ ರಾಷ್ಟ್ರಪತಿಗಳು ಹಾಗೂ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರು ಹಾಗೂ ಎಲ್ಲ ಅತಿಥಿ ಮಹೋದಯರಿಗೆ, ಗಣ್ಯ ಮಹನೀಯರಿಗೆ ಹಾಗೂ ದೇಶದ ರಾಜ್ಯದ ಎಲ್ಲ ಅತಿಥಿ ಮಹೋದಯರಿಗೆ ಈ ಶುಭ ಸಂದರ್ಭದಲ್ಲಿ ಹಾರ್ದಿಕ ಸ್ವಾಗತವನ್ನು ವಹಿಸುತ್ತಾ ಅವರಿಗೂ ಕೂಡ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಗೌರವಾನ್ವಿತ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ರಾಜ್ಯ ಹಾಗೂ ದೇಶದ ಪದಾಧಿಕಾರಿಗಳಿಗೆ ಈ ಶುಭ ಸಂದರ್ಭದಂದು ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೆಲ್ಲ ಭಾರತೀಯ ಸಕಲ ಪ್ರಜೆಗಳಿಗೆ ಈ ಶುಭ ಸಂದರ್ಭದಂದು ಒಳಿತಾಗಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ನುಡಿ ನಮನಗಳನ್ನು ಪ್ರಾರಂಭಿಸುತ್ತೇನೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್, ಲೈಕ್, ಕಮೆಂಟ್ ಮಾಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನ್ನನ್ನು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಎಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ದೇಶದಲ್ಲಿ ತೃತೀಯ ರಂಗವಾಗಿ ಹೊರಹೊಮ್ಮುತ್ತಿರುವ ನ್ಯಾಷನಲ್ ಅಪ್ನಿ ಪಾರ್ಟಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅರಾಜಕತೆಯಿಂದ ತಾಂಡವಾಡುತ್ತಿರುವ ಬಡತನ ಮತ್ತು ಏನು ಇದು ಇಲ್ಲ ಅಂದರೆ ಹಸಿವು ಮುಕ್ತ, ಬಡತನ ಮುಕ್ತ ಮತ್ತು ಗುಡಿಸಲು ಮುಕ್ತ ಕರ್ ಕರ್ನಾಟಕ ದೇಶಕ್ಕಾಗಿ ನಾವು ಹಂಬಲಿಸುತ್ತಿದ್ದು ಬಹಳ ವಿ ವಿದರ್ಭತೆಯಿಂದ ನಾವು ದೇಶದ ಅರಾಜಕತೆಯನ್ನು ತೊಳೆಯುವಲ್ಲಿ ದಾಪುಗಾಲನ್ನು ಹಾಕಿದ್ದೇವೆ. ನಿಮ್ಗಳೆಲ್ಲರ ಶ್ರೀರಕ್ಷೆ ಆಶೀರ್ವಾದ ಬಹಳ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ಭಾವಿಸಿಕೊಳ್ಳುತ್ತೇನೆ. ಆತ್ಮೀಯ ನನ್ನೆಲ್ಲ ದೇಶ ಮತ ಬಾಂಧವರೇ, ಎಲ್ಲ ನನ್ನ ರಾಜ್ಯ ಮತ ಬಾಂಧವರೇ, ಈ ಸ್ವಾತಂತ್ರ್ಯೋತ್ಸವ ನಮಗೆ ಹರ್ಷ ತಂದು ಕೊಡುವಲ್ಲಿ ಬಹಳ ಹರ್ಷೋದ್ಗಾರ, ಉನ್ಮೋ ಉನ್ಮಾದವನ್ನು ಮೊಳಗಿಸುವಲ್ಲಿ ನಮ್ಮಲ್ಲಿರ್ತಕ್ಕಂಥ ಹೃದಯಾಂತರಾಳದ ದೇಶದ ಗೌರವ ಮತ್ತು ಐಕ್ಯತೆಯನ್ನು ಎತ್ತಿ ಹಿಡಿಯುವಂತಹ ಒಂದು ಸಾಂದರ್ಭಿಕವಾಗಿರ್ತಕ್ಕಂಥ ಈ ಶುಭ ಸಂದರ್ಭದಂದು ನಾಡಿನ ಸಮಸ್ತ ಜನತೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಆಚರಿಸ್ತಕ್ಕಂತಹ ಎಲ್ಲರಿಗೂ ತನು ಮನ ಧನದಿಂದ ಗೌರವ ಸಮರ್ಪಣೆಗಳನ್ನು ಸಲ್ಲಿಸುತ್ತಾ ಮಾನ್ಯನೀಯ ದೇಶದ ಪ್ರಥಮ ಪ್ರಜೆಗಳಾಗಿರ್ತಕ್ಕಂತಹ ಗೌರವಾನ್ವಿತ ರಾಷ್ಟ್ರಪತಿಗ ರಾಷ್ಟ್ರಪತಿಜಿಯವರೇ, ದೇಶದ ಅತ್ಯುನ್ನತ ಗೌರವಾನ್ವಿತ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದ ಅಧಿಪತಿಯಾಗಿರ್ತಕ್ಕಂತಹ ಗೌರವಾನ್ವಿತ ಶ್ರೀಯುತ ನರೇಂದ್ರ ಮೋದಿಜಿ ಸಾಹೇಬ್ರೆ, ಕನ್ನಡ ಮಾತೆಯ ಹೆಮ್ಮೆಯ ಹಿರಿಮೆಯ ಮಗನಾಗಿ ಮಂಡ್ಯ ಲೋಕಸಭಾದಿಂದ ಆರಿಸಿ ಬಂದು ಇವತ್ತು ಕರ್ನಾಟಕದಿಂದ ಭಾರೀ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾಗಿರ್ತಕ್ಕಂತಹ ನನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ ಡಾಕ್ಟರ್ ಕುಮಾರಣ್ಣ ಅವರೇ ಹಾಗೂ ಎಲ್ಲ ಕೇಂದ್ರ ಸಚಿವ ಮಹೋದಯರೇ, ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಮಯ್ಯನವರೇ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಡಿ ಕೆ ಶಿವಕುಮಾರ್ ಅವರೇ ಹಾಗೂ ಎಲ್ಲ ನನ್ನ ನಾಡಿನ ಸಮಸ್ತ ಸಚಿವ ಮಹೋದಯರೇ ಹಾಗೂ ಎಲ್ಲ ನನ್ನ ಗೌರವ ಗೌರವಾನ್ವಿತ ನಾಡಿನ ಪ್ರಜೆಗಳೇ ಹಾಗೂ ಎಲ್ಲ ನನ್ನ ದೇಶದ ಮತ ಬಾಂಧವರೇ ಹಾಗೂ ನನ್ನೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ ದೇಶದ ಮಹಾಕ್ರಾಂತಿಯಲ್ಲಿ, ದೇಶದ ಒಂದು ಐತಿಹ್ಯ, ದೇಶದ ಸ್ವಾತಂತ್ರ್ಯ ಸಂದರ್ಭದಲ್ಲಿ, ಸ್ವಾತಂತ್ರ್ಯತೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗೌರವ ನಮನಗಳನ್ನು ಅರ್ಪಿಸುತ್ತಾ ಈ ಶುಭ ಸಂದರ್ಭದಲ್ಲಿ ನನ್ನ ಒಂದು ಯೂಟ್ಯೂಬ್ ಲೈವ್ಗೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ತಮ್ಮೆಲ್ಲರಿಗೂ ಹೆಮ್ಮೆಯ ಗೌರವ ನಮನಗಳನ್ನು ಸಲ್ಲಿಸುತ್ತಾ ನನ್ನ ನುಡಿ ನಮನಗಳನ್ನು ದೇಶಕ್ಕಾಗಿ, ನಾಡಿಗಾಗಿ, ನಾಡಿನ ಪ್ರಜೆಗಳಿಗಾಗಿ, ದೇಶದ ಪ್ರಜೆಗಳಿಗಾಗಿ ಅರ್ಪಿಸುತ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ದೇಶ ಸ್ವತಂತ್ರ ಆಯಿತು. ಸುಮಾರು ಇನ್ನೂರು ವರ್ಷಗಳ ಕಾಲ ಒಕ್ಕೂಟ ವ್ಯವಸ್ಥೆಯನ್ನು ಆಳಿರ್ತಕ್ಕಂತಹ ಬ್ರಿಟಿಷರ ಆಡಳಿತದಿಂದ ವಿಮುಕ್ತಿಗೊಂಡಿರ್ತಕ್ಕಂಥ ಈ ಶುಭ ಸಂದರ್ಭದಂದು ರಾಷ್ಟ್ರೀಯ ಎಲ್ಲ ನನ್ನ ಹಿರಿಯ ನಾಗರಿಕ ನಾಗರಿಕ ಬಂಧುಗಳು ಇವತ್ತು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದು ಗತಕಾಲದ ಒಂದು ವೈಭವ. ಎಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿರತಕ್ಕಂತಹ ಭಾರತ ದೇಶ ಇವತ್ತು ಮತ್ತೆ ತನ್ನ ಸ್ವಾತಂತ್ರ್ಯದ ವೈಭವದ ಕಹಳೆಯನ್ನು ಮೊಳಗಿಸುವಲ್ಲಿ ಸಜ್ಜಾಗಿದೆ ವೇದಿಕೆ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ದೇಶದ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥವರು ಮಧ್ಯರಾತ್ರಿಯಲ್ಲಿ ದೇಶದ ಸಮಸ್ತ ಮಹಾಜನತೆಯ ಕುರಿತು ಮಾತನಾಡಿದ್ದಾರೆ. ಈಗ ದೆಹಲಿಯ ಕೆಂಪುಕೋಟೆಯ ಮೇಲೆ ನಮ್ಮ ದೇಶದ ಬಾವುಟ ರಾರಾಜಿಸಿ ದೇಶದ ಬಾವುಟ ಹಾರುತ್ತಾ ನ್ಯಾಷನಲ್ ಅಂಥೆಮ್ ಬಹಳ ಒಂದು ಹೆಮ್ಮೆಯ ಪ್ರತೀಕವಾಗಿ ದೇಶದ ಧ್ವಜ ಹಾರಾಡ್ತಾ ಇದೆ. ಅದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಂದ ಒಂದು ಧ್ವಜಾರೋಹಣ ಆಗಿರ್ತಕ್ಕಂಥದ್ದು. ಸೊ ಈ ಶುಭ ಸಂದರ್ಭದಲ್ಲಿ ದೇಶದ ಪ್ರಥಮ ಪ್ರಜೆ ಹಾಗೂ ಗೌರವಾನ್ವಿತ ಪ್ರಧಾನ ಪ್ರಧಾನಿಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು ದೇಶವನ್ನು ರಕ್ಷಿಸುತ್ತಿರುವ ಎಲ್ಲ ನನ್ನ ಯೋಧರಿಗೆ ಗೌರವ ನಮನಗಳನ್ನು ಸಲ್ಲಿಸುತ್ತಾ, ದೇಶದ ಎಲ್ಲ ನನ್ನ ಸತ್ಪ್ರಜೆಗಳಿಗೆ ಅನ್ನವನ್ನು ಉಣಬಡಿಸುತ್ತಿರುವ ರೈತ ಮತ ಬಾಂಧವರಿಗೆ ಈ ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಬಯಸ ಬಯಸುತ್ತಾ, ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ಎಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಇತಿಹಾಸವನ್ನು ನಾವು ಕಳೆದಿದ್ದೀವಿ. ಇಂಥ ಸಂದರ್ಭದಲ್ಲಿ ಏನೆಲ್ಲ ದೇಶದಲ್ಲಿ ಆಗ್ತಾ ಇದೆ ಊಟಾಟೋಪಗಳು ಅಂತಕ್ಕಂಥದ್ದು ಕೂಡ ನಾವೆಲ್ಲ ಗಮನಿಸ್ತಾ ಬರ್ತಾ ಇದ್ದೀವಿ. ರಾಜ್ಯವನ್ನು ದೇಶವನ್ನು ಉತ್ತುಂಗ ಶಿಖರಕ್ಕೇರಿಸಿ ಹಲವು ವಿಧಗಳಲ್ಲಿ ರಾಜ್ಯವನ್ನು ದೇಶವನ್ನು ಕಟ್ಟುವಲ್ಲಿ ನಾವೆಲ್ಲ ಯಶಸ್ವಿ ಸಾಧಕರಾಗಿ ಮುನ್ನಡೀತಾ ಇರುವುದು ಹರ್ಷ ತಂದಿದೆ. ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ದೇಶ ಇವತ್ತು ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಆರೋಗ್ಯ ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಮತ್ತು ಕೃಷಿ ಕ್ಷೇತ್ರ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ತನ್ನ ತನ್ನದೇ ಆಗಿರ್ತಕ್ಕಂಥ ಒಂದು ಗಣನೀಯ ಸೇವೆಯನ್ನು ಸಲ್ಲಿಸಿ ಸಾಧನೆಗೈದಂತಹ ಶಿಖರ ಪಥದಲ್ಲಿ ನಾವೆಲ್ಲ ಉತ್ತುಂಗ ಶಿಖರದಲ್ಲಿ ಇವತ್ತಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಂದು ಎಲ್ಲರಿಗೂ ಗೌರವ ಸಮರ್ಪಣೆ ಅರ್ಪಿಸುತ್ತೇನೆ. ನಾಡಿನಲ್ಲಿ ಅನೇಕ ಜ್ವಲಂತ ಪರಿಹಾರಗಳಿವೆ, ದೇಶದಲ್ಲಿ ಅಲೆ ಅನೇಕ ಜ್ವಲಂತ ಪರಿಹಾರಗಳಿವೆ. ಇನ್ನೂ ಬಡತನ ತಾಂಡವಾಡ್ತಾ ಇದೆ, ಇನ್ನೂ ಸರಿಯಾಗಿ ಎಲ್ಲರಿಗೂ ಆ ಆಹಾರ ಮುಕ್ತವಾಗಿ ದೊರೀತಾ ಇಲ್ಲ, ಆ ಬಟ್ಟೆ ಸರಿಯಾಗಿ ದೊರೀತಾ ಇಲ್ಲ, ಆಮೇಲೆ ಸರಿಯಾಗಿ ಅವರಿಗೆ ಇರೋಕ್ಕೆ ವಸತಿ ಭಾಗ್ಯ ಇಲ್ಲ. ಇವು ಹತ್ತು ಹಲವಾರು ನಮ್ಮ ಮುಂದೆ ಜ್ವಲಂತ ಸಮಸ್ಯೆಗಳಿವೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲು ಒಟ್ಟಾಗಿ ಹೋರಾಡೋಣ, ಒಗ್ಗಟ್ಟಾಗಿ ದೇಶವನ್ನು ಬಲಪಡಿಸೋಣ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ನಾನು ನನ್ನ ಹೆಮ್ಮೆಯ ರಾಷ್ಟ್ರದ ಪ್ರತೀಕವಾಗಿ ಸಲ್ಯೂಟ್ ಮೂಲಕ ನನ್ನೆಲ್ಲ ದೇಶದ ನಾಗರಿಕರಿಗೆ ಗೌರವ ಸಮರ್ಪಣೆಯನ್ನು ಅರ್ಪಿಸುತ್ತೇನೆ. ದಯವಿಟ್ಟು ಲೈವನ್ನು ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಶೇರ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನ್ನನ್ನು ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಜನರನ್ನು ಕರೆತನ್ನಿ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ನನ್ನ ನುಡಿ ನಮನಗಳೊಂದಿಗೆ ತಮ್ಮೆಲ್ಲರಿಗೂ ಗೌರವ ಸಮರ್ಪಣೆ ಅರ್ಪಿಸುತ್ತೇನೆ. ದೇಶ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಆಚರಿಸಿಕೊಳ್ಳುತ್ತಿದೆ ನಿಜ, ಆದರೆ ನಿಜವಾದ ಸ್ವಾತಂತ್ರ್ಯತೆ ಎಲ್ಲಿದೆ? ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ, ಇಂತಹ ಅನೇಕ ರೀತಿಯ ಕಾನೂನು ಸುವ್ಯವಸ್ಥತೆ, ಒಂದು ಕ್ರಮ ಸರಿಯಾಗಿಲ್ಲದರ ಒಂದು ಬಹುತೇಕ ಅಂಶಗಳನ್ನು ನಾವು ಸವಾಲಾಗಿ ಪರಿಣಮಿಸಿಕೊಂಡು ಇವತ್ತು ನಮ್ಮ ಸ್ವಾತಂತ್ರ್ಯದ ಉತ್ಸವವನ್ನು ಆಚರಿಸಿಕೊಳ್ಳುತ್ತಿರುವುದು ನಿಜವಾದ ದುರ್ದೈವದ ಸಂಗತಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಭಾವಿಸಿಕೊಳ್ಳುತ್ತೇನೆ. ನಾಡಿನ ಮಹಾಜನತೆಗೆ, ದೇಶದ ಮಹಾಜನತೆಗೆ ನಾನು ಈ ಮೂಲಕ ಕರೆ ಕೊಡುತ್ತೇನೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ಮಾತ್ರ ಇದನ್ನು ಇದು ಸಾಧ್ಯ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸುತ್ತೇನೆ. ಈ ಶುಭ ಸಂದರ್ಭದಲ್ಲಿ ದೇಶದ ಐಕ್ಯತೆಯ ಮನೋಭಾವವನ್ನು ಹೊಂದಿರತಕ್ಕಂತಹ ವಂದೇ ಮಾತರಂ ಗೀತೆಯನ್ನು ಪ್ರಸ್ತುತಪಡಿಸಿ ಮತ್ತೆ ಒಂದಷ್ಟು ನುಡಿ ನಮನಗಳನ್ನು ಸಲ್ಲಿಸಿ ದೇಶದ ಸ್ವಾತಂತ್ರ್ಯಕ್ಕೆ ನುಡಿ ನಮನಗಳನ್ನು ಸಲ್ಲಿಸುತ್ತೇನೆ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತಾ ದ್ರುಮಧುಲಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. झंडा ऊंचा रहे हमारा, विजया विश्व तिरंगा प्यारा, शान न इसकी जाने पाए, चाहे चांद बलाई जाए, विजय विश्वती करके दिखलाए, तब हो प्रणब पूर्ण हमारा, झंडा ऊंचा रहे हमारा, विजया विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तनु मन सारा, झंडा ऊंचा रहे हमारा, विजया विश्व तिरंगा प्यारा। हे मातृभूमि तेरे चरणों में सिर नमाऊं, जिससे सपुतऊ पूजे श्री राम कृष्णा जैसे, उसी तेरी गोली को मैं निज शीस पै चढ़ाऊं, निज शीस पै चढ़ाऊं। सेवा में तेरी सारे भेदों को भूल जाऊं, वह पुण्य नाम तेरा प्रतिदिन सुन सुनावो, प्रतिदिन सुन सुनावो।
ಭಾರತಾಂಬೆ ನಿನ್ನ ಜನ್ಮದಿನ, ಟುಡುಂಡುಂಡುಂ ಟುಡುಂಡುಂಡುಂ, ಭಾರತೀಯರ ಶೌರ್ಯ ಮೆರೆದ ದಿನ, ಟುಡು ಟುಡುಂಡುಂಡುಂ, ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಹೇ ಹತ್ತಾರು ಭಾಷೆಗಳು ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರು ಮುದ್ದಾಡುವ ತಾಯಿ, ನಮ್ಮೂರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ, ನುಡಿಯಲವನೇ ಧನ್ಯ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಸಾನಿ ನೀ ನಿಗಸ ಮನಿ ಸರಿ ಗರಿ ಗಸ ಸಿರಿ ನಿ ಪಗರಿ ಗಸ, ಸಾನಿ ನೀ ನಿಗಸ ಮನಿ ಸರಿ ಗರಿ ಗಸ ಸಿರಿ ನಿ ಪಗರಿ ಗಸ. ಭಾರತ ನಮ್ಮ ಭಾರತ ನಮ್ಮ ಭಾರತ ನಮ್ಮ ಭಾರತ, ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಧನ್ಯವಾದಗಳು. ದೇಶದ ಹೆಮ್ಮೆಯ ಪ್ರತೀಕವಾಗಿರ್ತಕ್ಕಂತಹ ರಾಷ್ಟ್ರ ಧ್ವಜಕ್ಕೆ ಗೌರವ ಸಮರ್ಪಣೆಗಳನ್ನು ಸಲ್ಲಿಸುತ್ತಾ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ನಾಡಿನ ಹಾಗೂ ದೇಶದ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಶುಭ ಸಂದರ್ಭದಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿಯಂದು ಸ್ವಾತಂತ್ರ್ಯ ನಮಗೆ ದೇಶಕ್ಕೆ ದೊರಕಿತು. ಮೊಟ್ಟ ಮೊದಲು ರಾವಿ ನದಿಯ ದಡದ ಮೇಲೆ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಲಾಯಿತು. ನಂತರ ದೆಹಲಿಯ ಕೆಂಪು ಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಲಾಯಿತು. ಕೇಸರಿ, ಬಿಳಿ, ಹಸಿರು ಪ್ರತೀಕಗಳಿಂದ ನಡುವೆ ಅಶೋಕನ ಚಕ್ರದೊಂದಿಗೆ ರಾರಾಜಿಸುತ್ತಿರುವ ನಮ್ಮ ತ್ರಿವರ್ಣ ಧ್ವಜ ಸದಾ ರಣಕಹಳೆಯಿಂದ ವೈಭವ ವೈಭವೋಪೇರಿತದಿಂದ ಎಲ್ಲ ರಾಷ್ಟ್ರ ನಾಗರಿಕರ ಒಂದು ಸನ್ಮಾನದಂತೆ ಸಮ್ಮಾನದಂತೆ ತ್ರಿವರ್ಣ ಧ್ವಜ ಯಾವಾಗಲೂ ರಾರಾಜಿಸುತ್ತಿರಲಿ ಎಂದು ಈ ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ದೇಶವನ್ನು ಉದ್ದೇಶಿಸಿ ರಾಷ್ಟ್ರಪತಿಗಳು ಹಾಗೂ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈಗಾಗಲೇ ಮಾತಾಡಿದ್ದಾರೆ. ನಮ್ಮ ಮುಂದೆ ಹತ್ತು ಹಲವಾರು ಸವಾಲುಗಳಿವೆ. ಸವಾಲುಗಳನ್ನು ಮೆಟ್ಟಿ ನಿಂತು ದೇಶದ ಮಹಾಜನತೆಗೆ ನೆಮ್ಮದಿಯ ಉಸಿರು ಬದುಕನ್ನು ಕೊಡುವಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ. ಸರ್ವಾಂಗೀಣ ವಿಕಾಸ, ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲ ಗೌರವ ಸಮರ್ಪಿಸೋಣ. ಹಾಗೂ ದೇಶದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅದು ಅತ್ ಲಿಖಿತ ಬೃಹತ್ ಲಿಖಿತ ಸಂವಿಧಾನವನ್ನು ಕಟ್ಟಿಕೊಟ್ಟಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವರತ್ನ, ವಿಶ್ವಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರವಿಂದಗಳಲ್ಲಿ ಹಣೆಮಣಿದವರಿಗೆ ರಾಷ್ಟ್ರಧ್ವಜದ ನುಡಿ ನಮನ, ಗೌರವ ನಮನಗಳನ್ನು ಸಲ್ಲಿಸುತ್ತಾ ಈ ಶುಭ ಸಂದರ್ಭದಂದು ದೇಶದ ಅತ್ಯುನ್ನತ ನಾಗರಿಕ ಒಂದು ಸಂವಿಧಾನದ ಭಾತೃತ್ವದಲ್ಲಿ ಐಕ್ಯತೆ ಮತ್ತು ಸಹೋದರತ್ವದ ಒಂದು ಭಾ ಭಾತೃತ್ವದೊಂದಿಗೆ ನಾವೆಲ್ಲ ಒಗ್ಗಟ್ಟಾಗಿ ಹೆಜ್ಜೆ ಹಾಕುತ್ತಿರುವುದು ಬಹಳ ಗಮನಾರ್ಹವಾಗಿರ್ತಕ್ಕಂಥ ವಿಷಯ. ಈ ಶುಭ ಶುಭ ಸಂದರ್ಭದಲ್ಲಿ ನಾಡಗೀತೆಗೂ ಕೂಡ ನಾನು ಗೌರವ ನಮನವನ್ನು ಅರ್ಪಿಸುತ್ತಾ ನಮ್ಮ ಎಲ್ಲ ದೇಶದ ನಾಗರಿಕ ಬಂಧುಗಳಿಗೆ ಪುಷ್ಪಾರ್ಚನೆಯನ್ನು ಸಲ್ಲಿಸುವುದರ ಮೂಲಕ ಜನತೆಗೆ ಹಾಗೂ ನಾಡಿನ ಜನತೆಗೆ ಐತಿಹ್ಯ ಒಳಿತಾಗಲಿ ಎಂದು ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ಅನೇಕ ಜ್ವಲಂತ ಸಮಸ್ಯೆಗಳಿವೆ, ಈಗ ನಾನು ಚರ್ಚೆ ಮಾಡುತ್ತಾ ಕೂರಲ್ಲ, ರಾಜಕಾರಣ ಮಾಡು ಮಾತನಾಡುತ್ತಾ ಕೂರಲ್ಲ. ದೇಶದ ಇವತ್ತು ಶುಭ ಸಂದರ್ಭದಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಿರುವ ನಮಗೆಲ್ಲ ಈ ಶುಭ ಸಂದರ್ಭದಂದು ಮುಕ್ಕೋಟಿ ದೇವಾನು ದೇವತೆಗಳು ಒಂದು ತಪಸ್ಸನ್ನು ಗೈದು ಕಟ್ಟಿದಿರತಕ್ಕಂತಹ, ವಿದ್ಯಾರಣ್ಯರು ಕಟ್ಟಿದಿರತಕ್ಕಂತಹ ಎಲ್ಲ ನನ್ನ ಭಾರತ ಮತ್ತು ಕನ್ನಡ ನಾಡಿನ ಐತಿಹ್ಯದ ಒಳಿತಿಗಾಗಿ, ಸಮಸ್ತ ನಾಗರಿಕ ಬಂಧುಗಳ ಒಳಿತಿಗಾಗಿ ಹಾಗೂ ನಾಡಿನ ಶ್ರೇಯೋಭಿವೃದ್ಧಿಗಾಗಿ, ವಿಕಾಸಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ಹೇಳುತ್ತಾ, ಕೇಸರಿ ಬಣ್ಣವು ಧೈರ್ಯ ಮತ್ತು ಸಾಹಸದ ಪ್ರತೀಕವಾದರೆ ಬಿಳಿ ಬಣ್ಣವು ನಮ್ಮ ಒಂದು ಶಾಂತಿಯನ್ನು ತೋರಿಸುತ್ತದೆ ಹಾಗೂ ಹಸಿರು ಸಮೃದ್ಧಿಯ ಸಂಕೇತವನ್ನು ತೋರಿಸುತ್ತದೆ. ಕೇಸರಿ, ಬಿಳಿ, ಹಸಿರು ಒಂದು ಭಾರತದ ಭಾತೃತ್ವವನ್ನು ಮೆರೆಯುವುದರಲ್ಲಿ ಅಶೋಕನ ಶಿಲಾಶಾಸನದ ಮೂಲಕ, ಅಶೋಕ್ ಸ್ತಂಭನ, ಸಾರನಾಥ ಸ್ತಂಭದ ಮೂಲಕ ಆಯ್ದುಕೊಳ್ಳಲಾದ ಚ ಅಶೋಕ್ ಚಕ್ರವನ್ನು ಇಪ್ಪತ್ನಾಲ್ಕು ಗೆರೆಗಳುಳ್ಳ ಅಶೋಕ ಚಕ್ರವು ಧರ್ಮವನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ನಮ್ಮ ದೇಶದ ಬಾವುಟ ಸದಾಕಾಲ ರಾರಾಜಿಸುತ್ತಿರಲಿ. ದೇಶವು ಹಲವು ವಿಚಲಿತ ಘಟನೆಗಳಿಂದ ಹೊರಬಂದು ದೇಶ ಸುಭಿಕ್ಷತೆಯ ಒಳಗ ದೇಶವು ಸುಭಿಕ್ಷತೆಯ ಒಳಗಾಗಿ ಎಲ್ಲ ನಾಗರಿಕ ಬಂಧುಗಳಿಗೆ ಒಂದು ನೆಮ್ಮದಿಯ ಬದುಕು ಉಸಿರು ನೀಡುವಂತಾಗಲಿ ಎಂದು ಈ ಹಸಿರು ಒಂದು ಪ್ರಾಂತ್ಯದ ಭಾರತ ದೇಶದ ನಾಡಿನ ಜನತೆಯ ಒಂದು ಐತಿಹ್ಯದ ಸಾಂದರ್ಭಿಕವಾಗಿರ್ತಕ್ಕಂಥ ಈ ಶುಭ ಸಂದರ್ಭದಂದು ಎಲ್ಲರಿಗೂ ಗೌರವ ನುಡಿ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ಒಳಿತಾಗಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ, ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳಿಗೆ ಹಾಗೂ ಸ್ವಾತಂತ್ರ್ಯ ವೀರರಿಗೆ ಹಾಗೂ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯ ಮಾನ್ಯರಿಗೆ ಈ ಶುಭ ಸಂದರ್ಭದಲ್ಲಿ ಅವರ ಪಾದಾರವಿಂದಗಳಲ್ಲಿ ಹಣೆಮಣಿದು ಅವರೆಲ್ಲರಿಗೂ ನನ್ನ ನುಡಿ ನಮನಗಳನ್ನು ಮತ್ತು ರಾಷ್ಟ್ರದ ಗೌರವ ಸಮರ್ಪಣೆಯನ್ನು ಸಲ್ಲಿಸುತ್ತಾ, ನಾನು ಈ ಶುಭ ಸಂದರ್ಭದಲ್ಲಿ ದೇಶವನ್ನು ರಾಜ್ಯವನ್ನು ಉದ್ದೇಶಿಸಿ ಮಾತನಾಡಿದ್ದಕ್ಕೆ ಹಾಗೂ ಯೂಟ್ಯೂಬ್ ಲೈವ್ನಲ್ಲಿ ಸಾಕಷ್ಟು ನನಗೆ ಬೆಂಬಲಿಸಿ ನಿಮ್ಗಳ ಆಶೀರ್ವಾದ ಶ್ರೀರಕ್ಷೆ ಬೆಂಬಲವನ್ನು ಕೊಟ್ಟಿದ್ದಕ್ಕೆ ಬಹಳ ಒಂದು ಗೌರವಪೂರ್ವಕ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ದೇಶವನ್ನು ವಿದರ್ಭದ ಸ್ಥಿತಿಗೆ ತಂದೊಡ್ಡಿದ ಬ್ರಿಟಿಷರಿಗೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುತ್ತಾ ದೇಶವನ್ನು ಸುಭಿಕ್ಷೆಯನ್ನಾಗಿ ಹಾಗೂ ದೇಶವನ್ನು ಸಮೃದ್ಧಿಯ ಒಂದು ಹಿತದಲ್ಲಿ ತಂದು ಕೊಡು ಕೊಡ್ತಕ್ಕಂಥ ಎಲ್ಲ ಪ್ರತಿಕೂಲ ವಾತಾವರಣವನ್ನು ರೂಪಿಸುತ್ತಾ ದೇಶದ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಸರಿಪಡಿಸಿ, ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಿ, ದೇಶದ ಒಂದು ಬಲವನ್ನು ಬಲಪಡಿಸಿ, ದೇಶದ ಬಲಿಷ್ಠತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ದೇಶದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ನಾಡು ನುಡಿ ಎಲ್ಲವನ್ನ ನಾವು ಕಟ್ಟುತ್ತಾ ಬೆಳೆಯುತ್ತಾ ಬೆಳೆಸುತ್ತಾ ನಾವೆಲ್ಲ ನಾವೆಲ್ಲ ರೀತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣವನ್ನು ರೂಪಿಸುವುದರ ಮೂಲಕ ನಮ್ಮ ದೇಶದ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಪೂರಕವಾಗಿ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ ಎಂದು ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ಗೌರವಪೂರ್ವಕ ನುಡಿ ನಮನಗಳನ್ನು ಸಲ್ಲಿಸುತ್ತಾ, ದೇಶದ ಸಮಸ್ತ ಮಹಾಜನತೆಗೆ ಹಾಗೂ ನಾಡಿನ ಮಾ ಸಮಸ್ತ ಮಹಾಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಉತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಜೈ ಹಿಂದ್ ಎನ್ನುವ ಗೌರವ ನುಡಿ ನಮನವನ್ನು ಸಲ್ಲಿಸುತ್ತಾ ಜೈ ಭಾರತ ಮಾತೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ದಯವಿಟ್ಟು National Apni Party ತೃತೀಯ ರಂಗ ಪಕ್ಷವನ್ನು ಗೆಲ್ಲಿಸಿಕೊಡಬೇಕು ಎಂದು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆಮಣಿದು ಶಿರಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಈ ಒಂದು ಲೈವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.